ಇನ್ನ ನೀವು ಪ್ರತಿ ಸಲ ಹೇಳ್ತಾ ಇದ್ರಿ ನಾನು ಇದು ಗೆಲ್ಬೇಕು ಯಾಕೆ ತಾಯಿಗೋಸ್ಕರ ಅಂತ. ಸೊ ಅಮ್ಮ ಏನಂದ್ರು?
ಅಮ್ಮ ಅಮ್ಮ ತುಂಬ ಖುಷಿ ಪಟ್ಟರು. ಎಲ್ಲೋ ಒಂದು ಕಡೆ ಅವ್ರಿಗೂ ನಂಬಿಕೆ ಇತ್ತು ನನ್ನ ಮಗ ಗೆದ್ದು ಬರ್ತೇನೆ ಅನ್ನೋದು. ಮನೆಗೆ ಹೋದಾಗ ತುಂಬ ಖುಷಿಯಿಂದ welcome ಮಾಡಿದ್ರು. ಬಂದ ತಕ್ಷಣ ಅವ್ರು ಇನ್ನೊಂದು ಹೇಳಿದ್ದು ಏನಂತಂದರೆ, ಸುದೀಪ್ ಸರ್ ಜೊತೆ ನನ್ನ ಫೋಟೋನೇ ಇಲ್ಲ.
ಅಯ್ಯೋ, <laughs> ನೀವು ಕೊಡ್ಸ್ಬೇಕು ತಾನೆ ಪಾಪ.
ನಾನು ವಿನ್ನಿಂಗ್ ಹ್ಯಾಂಗೋವರಲ್ಲಿ ಮರ್ತೋದೆ. ಇಲ್ಲ, ಕೊಡಿಸ್ತೀನಿ. ಇವಾಗ ಸುದೀಪ್ ಸರ್ ಹೊರಗಡೆ ಇದ್ದಾರೆ ಶೂಟಿಂಗಲ್ಲಿ. ಅವ್ರು ಬಂದ ತಕ್ಷಣ ಅಮ್ಮಂಗೆ photo and and I personally want to thank him. ಅವ್ರನ್ನ ಹೋಗಿ ಮೀಟ್ ಮಾಡಿ ನಾನು thank you sir, thank you so much ಅಂತ ಹೇಳಿ.
ಇನ್ನ ಇಲ್ಲಿ ಕಂಟೆಸ್ಟೆಂಟ್ಸ್ ಮನೆಯೊಳಗೆ ಆಟ ಆಡ್ತಿದ್ರೆ ಮನೆ ಹೊರಗಡೆ ಫ್ಯಾಮಿಲಿಯವ್ರಿಗೂ ಅಷ್ಟೇ ಚಾಲೆಂಜಿಂಗ್ ಇರುತ್ತೆ. ಸೊ ಆ ಥರ ಏನಾದ್ರು ನಿಮ್ಮ ಫ್ಯಾಮಿಲಿಗೆ ಕಷ್ಟ ಆಗಿತ್ತಾ ಯಾವ್ದಾದ್ರು ವಿಷಯದಲ್ಲಿ?
ಆ ರೀತಿ ಏನು ಕಷ್ಟ ಆಗಿಲ್ಲ. ಇವಾಗಲೂ ಮಾತಾಡ್ತಿದ್ದಾರೆ ಫ್ಯಾಮಿಲಿ ಬಗ್ಗೆ, ಅದು ಇದು ಅಂತೆಲ್ಲ ಮಾತಾಡ್ತಾರೆ. ಅದಕ್ಕೆ ಕಷ್ಟ ಅನ್ಕೊಂಡ್ರೆ ಕಷ್ಟ, ಯಾವ ಯಾವುದು ಕಷ್ಟ ಅಂತ ಏನಿಲ್ಲ. ನಾನು ಹೇಳಿದ್ದೀನಿ, ನಾನು ಹೇಳೋದಕ್ಕೂ ಮುಂಚೆನೇ ಅವರೇ ಅರ್ಥ ಮಾಡ್ಕೊಂಡಿದ್ದಾರೆ, ಏ ಇರಲಿ ಬಿಡವೆಲ್ಲ ಮಾತಾಡೋದು ಮಾತಾಡ್ತಾರೆ, ನೆಗೆಟಿವ್ ಮಾತಾಡೋರು ಮಾತಾಡ್ತಾರೆ. ನೆಗೆಟಿವ್ ನೂರು ಜನ ಮಾತಾಡಿದ್ರೆ ಲಕ್ಷಾಂತರ ಜನ ಪಾಸಿಟಿವ್ ಮಾತಾಡ್ತಿದ್ದಾರೆ. ಲಕ್ಷಾಂತರ ಜನದ ಬಗ್ಗೆ ಯೋಚನೆ ಮಾಡೋಣ, ಅವ್ರು ನನಗೋಸ್ಕರ ವೋಟ್ ಮಾಡಿ ನನ್ಗೆ ಗೆಲ್ಸಿದ್ದಾರೆ. ಮಾತಾಡೋರು ಮಾತಾಡ್ತಾರೆ, it's okay.